ಅಲ್ಲ ಕಣೋ ರಾಜು, ಆಫೀಸ್ಗೂ ಬಂದಿಲ್ಲ, ಏನೂ ಇಲ್ಲ, ಇಲ್ಲಿ ನೋಡಿದ್ರೆ ಬಾರಿ ಕರ್ಕೊಂಬಂದು ಕೂತಿದ್ಯಾ, ಏನು ವಿಷಯ, ಏನಾಯಿತು? ನೀನು ಯಾವತ್ತೂ ಕುಡ್ದೋನಲ್ವಲ್ಲ, ಏನಾಯಿತು ರಾಜು? ಹಾಂ, ಆಫೀಸಿಗೆ ಬರೋದು ಬಿಟ್ಟು ಈ ರೀತಿ ಯಾಕೆ ಇಲ್ಲಿ ಕುಡ್ಕೊಂತ ಕುಂತಿದ್ಯಾ, ಏನಾಯಿತು? ನನಗೂ ಬರೋಕ್ಕೆ ಹೇಳಿದ್ಯಾ? ನಂಗಂತೂ ನಿನ್ನ ಮುಖ ನೋಡಿದ್ರೇ ಬೇಸರ ಆಗ್ತಾಯಿದೆಪ್ಪ, ಏನಾಯಿತು? ಏನಾಗಬೇಕು, ನನ್ನ ಜೀವನನೇ ಹಾಳಾಗೋಯ್ತು. ಏನೇನಾಯಿತು ಗೊತ್ತಾ? ನನ್ನ ಜೀವನದಲ್ಲಿ ದೊಡ್ಡ ದುರಂತನೇ ನಡೆದು ಹೋಗ್ಬಿಟ್ಟಿದೆ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ಹೆಂಗೆ ಈ ಜೀವನ ಸರಿ ಮಾಡ್ಕೋಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಏನು ಮಾಡೋದು, ಏನು ಮಾಡೋದು ಹೇಳು. ಏನಾಯಿತು? ನೀನು ಒಂಚೂರು ಬಾಯಿ ಬಿಡ್ತಲ್ಲ, ಏನಾಯ್ತು ಹೇಳು. ಧನು, ಅದು ಅಯ್ಯೋ ದೇವ್ರೇ, ಇಷ್ಟೆಲ್ಲ ನಡೀತೇನೋ? ಹಾಂ, ಒಂದೇಟು ನೀನು ಏನು ವಿಷಯನೇ ಹೇಳಿಲ್ಲಲ್ಲ, ಅದಕ್ಕೆ ನೀನು ಇಷ್ಟೊಂದು ಬೇಜಾರಾಗಿದೆಯಾ? ನಿನ್ನ ವಿಷಯ ಕೇಳಿ ನನಗೆ ಶಾಕ್ ಆಗಿ ಗ್ಲಾಸೇ ಅಲ್ಲಿ ಒಗೆದ್ಬಿಟ್ಟೆ ನಾನು. ಈ ರೀತಿ ಎಲ್ಲ ನಡೀತೇನೋ, ನಂಬಕ್ಕೆ ಆಗ್ತಾಯಿಲ್ಲ, ಈ ರೀತಿ ಎಲ್ಲ ನಡೀತು ನಿನ್ನ ಲೈಫಲ್ಲಿ ಅಂತ. ಬಿಟ್ಬಿಡು, ಬಿಟ್ಬಿಡು ಅವಳನ್ನ. ಅಲ್ಲ, ಅವಳೇ ಇಷ್ಟು ಕಠೋರವಾಗಿ ತನ್ನ ಸ್ವಂತ ಅಕ್ಕನ್ನೇ ಬಿಟ್ಟಿಲ್ಲ ಅಂದರೆ ನಾಳೆ ನಿನ್ನೂ ಸುಮ್ಮನೆ ಬಿಡಲ್ಲ, ನಿಮ್ಮ ಅಮ್ಮನ್ನೂ ಸುಮ್ಮನೆ ಬಿಡಲ್ಲ ಅವಳು. ಅಂಥವಳು ನಿನ್ನ ಲೈಫಲ್ಲಿ ಬೇಡವೇ ಬೇಡ ಮಗ. ಆದರೂ ನಾನು ಅಂದ್ಕೊಂಡಿರ್ಲಿಲ್ಲ ಕಣೋ, ಅಲ್ಲ ನಿನ್ನ ಲೈಫಲ್ಲಿ ಹೀಗೆಲ್ಲ ಆಗುತ್ತೆ ಅಂತ. ಏನು ಮಾಡೋದು, ಎಲ್ಲ ನನ್ನ ಹಣೆ ಬರ. ಅದಕ್ಕೆ ಇಲ್ಲಿ ಬಂದು ಕುಡಿತಾ ಕುಂತಿದ್ದು. ಸರಿ ಕಣೋ, ಲೇಟ್ ಆಯಿತು, ಹೊತ್ತಾಗ್ತಾ ಬಂತು, ಮನೆಗೆ ಹೋಗ್ತೀನಿ. ಅಪ್ಪ ಅಮ್ಮನಿಗೆ ನಂದು ಚಿಂತೆ, ಇವತ್ತು ಬೇರೆ ಅತ್ತಿಗೆನ ಮನೆಗೆ ಕರ್ಕೊಂಬರ್ತೀನಿ ಅಂದಾರೆ, ನಾನು ಹೋಗ್ತೀನಿ. ಸರಿ ಸರಿ, ಭಾಳ ಕುಡಿದ್ಬಿಟ್ಟಿದ್ಯಾ, ಸರಿ ನಡಿ, ನಾನು ನಿನ್ನ ಡ್ರಾಪ್ ಮಾಡ್ತೀನಿ ನಡಿ. ಪರವಾಗಿಲ್ಲ, ಹೋಗ್ತೀನಿ, ಪರವಾಗಿಲ್ಲ. ಸರಿ ಕಣಪ್ಪ, ಆಯಿತು. ನನ್ನ ಲೈಫಲ್ಲಿ ಏನೇನಾಗೋಯ್ತು, ನನ್ನ ಜೀವನನೇ ಅತಂತ್ರ ಆಗೋಯ್ತು. ನಾನು ಸೀತಾ ಈ ರೀತಿ ಮಾಡ್ತಾಳಂತ ಅಂದ್ಕೊಂಡಿರಲಿಲ್ಲ. ಅವಳನ್ನ ಎಷ್ಟು ಇಷ್ಟಪಟ್ಟಿದ್ದೆ, ಎಷ್ಟು ಸುಂದರವಾಗಿದ್ದಾಳಂತ ಅವಳನ್ನ ಇಷ್ಟಪಟ್ಟೆ. ಅವಳು ನಮ್ಮ ಅಕ್ಕನ ಮದುವೆ ಆದರೆ ಅಷ್ಟೇ ನಾನು ಮದುವೆ ಆಗ್ತೀನಿ ಅನ್ನೋದಕ್ಕೆ ಅಕ್ಕನ ಮೇಲೆ ಎಷ್ಟೊಂದು ಪ್ರೀತಿ ಇದೆ ಅಂತ ಇಷ್ಟಪಟ್ಟೆ. ಆದರೆ ಅವಳಿಗೆ ಅಕ್ಕ ಬಂದರೆ ಮನೆ ಕೆಲಸ ಮಾಡೋಕ್ಕೆ ಸರಿ ಹೋಗ್ತಾಳೆ ಅನ್ನೋದು ದುರ್ಬುದ್ಧಿ ಇದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಆದರೆ ತನ್ನ ಬ್ಯೂಟಿ ಹಾಳಾಗುತ್ತೆ ಅಂತ ಒಂದು ಜೀವ ಕೊಲ್ಲೋ ಮಟ್ಟಿಗೆ ಹೋಗ್ತಾಳೆ ಇವಳು. ಎಂಥ ಹೆಂಡ್ತಿನಪ್ಪ, ಬೇಡವೇ ಬೇಡ. ನನ್ನ ಲೈಫಲ್ಲಿ ನಾನು ಚೆನ್ನಾಗಿರೋ ಹುಡುಗಿನ ನೋಡಿ ಮದುವೆ ಆಗಬೇಕು. ಹಾಂ, ಅಯ್ಯೋ, ಈ ಟ್ರಂಕು ಬ್ರೇಕ್ ಇಲ್ವಾ? ಅಯ್ಯೋ ಅಯ್ಯೋ ದೇವ್ರೇ, ಅಮ್ಮ. ಲಕ್ಷ್ಮಿ, ನೀನು ಹುಷಾರದಿಲ್ಲ?
ಹಾಂ ರೀ, ನಂಗೇನಾಗಿಲ್ಲ. ಸ್ವಲ್ಪ ರೂಮಲ್ಲಿ ರೆಸ್ಟ್ ಮಾಡ್ತೀನಿ, ಕೂತ್ಕೊಳ್ಳೋಕೆ ಆಗ್ತಾಯಿಲ್ಲ, ಹೊಟ್ಟೆ ನೋವು ಅದಕ್ಕೆ. ಸರಿ ಅಮ್ಮ ಲಕ್ಷ್ಮಿ, ನೀನು ಹೋಗಿ ರೂಮಲ್ಲಿ ಮಲ್ಕೋ. ನಾನು ನಿಂಗೆ ಏನಾದರೂ ಅಳವಿ ಅದು ಗಂಜಿ ಅದು ಮಾಡ್ಕೊಂಬರ್ತೀನಿ, ಸರಿನಾ? ಸರಿ ಅತ್ತೆ. ರೀ, ನಾನು ರೂಮಲ್ಲಿ ಮಲಗ್ತೀನಿ, ತುಂಬ ಸುಸ್ತಾಗ್ತಾ ಇದೆ.
ನಿಂದ್ರು, ನಾನು ಅಲ್ಲೆಲ್ಲ ಬೆಡ್ಶೀಟ್ ಅದು ಜಾಸ್ತಿ ಬರ್ತೀನಿ.
ಇಲ್ಲಪ್ಪ, ನಾನೆಲ್ಲ ಬೆಡ್ಶೀಟ್ ಅದು ಎಲ್ಲ ಜಾಡಿಸಿ ಎಲ್ಲ ನಿಂಗಮ್ಮನ ಕಡೆ ಕ್ಲೀನ್ ಮಾಡಿಸಿ ರೂಮೆಲ್ಲ ಧೂಳು ಹೊಡೆಸಿ ಎಲ್ಲ ಮಾಡಿದ್ದೀನಿ. ಏನೂ ಇಲ್ಲ, ರೂಮೆಲ್ಲ ತಕ ತಕ ಅಂತ ಇದೆ ನೋಡು. ಮಗುಗೆ ಯಾವ ರೀತಿ ಬೇಕು ಆ ರೀತಿ ಎಲ್ಲ ತೊಟ್ಲುಗಳು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ರೂಮಲ್ಲಿ ಏನೂ ತೊಂದರೆ ಇಲ್ಲ, ಬೆಡ್ ಮೇಲೆ ಹಾಕಕ್ಕೆ ನಡೆಯುತ್ತೆ. ತೊಟ್ಲು ಬೇಡ ಅಂದ್ಲು ನಿಂಗಮ್ಮ, ಹಾಗಾಗಿ ಎರಡು ಮಕ್ಕಳಲ್ಲ, ಹಾಗಾಗಿ ನಾನೇ ಇದನ್ನು ಮಾಡಿದ್ದೀನಿ. ಅಲ್ಲ, ಲಕ್ಷ್ಮಿ, ಇಷ್ಟು ಲಘು ಬಟ್ಟೆ ಎಲ್ಲಿಂದ ಹಾಕಿದ್ರು ಅವರು? ಅದೇನೋ ಮಕ್ಕಳಿಗೆ ಹಳೆ ಬಟ್ಟೆನೇ ಹಾಕ್ಬೇಕಂತಲ್ಲ ಅತ್ತೆ, ಹುಟ್ಟಿದಾಗ ಹೊಸ ಬಟ್ಟೆ ಹಾಕ್ಬಾರ್ದಂತೆ. ಅಲ್ಲಿ ಹಾಸ್ಪಿಟ್ಲಲ್ಲಿ ಕೆಲವೊಂದು ಮಕ್ಕಳಿಗೆ ಭಾಳ ಅರ್ಬಿ ತಂದಿದ್ರು, ಇವಕ್ಕೆ ಅರ್ಬಿನೇ ಇರಲಿಲ್ಲ. ನಮ್ಮನೇಲಿ ಯಾವ ಮಕ್ಕಳು ಇಲ್ಲ ಅಲ್ಲ ಚಿಕ್ಕವು, ಹಾಗಾಗಿ ಅವರು ಏನು ಮಾಡಿದ್ರು, ಅಂಗಿ ಕೊಟ್ಟರು. ಒಂದು ತಿಂಗಳಾಗಿತ್ತಲ್ಲ ಹಾಸ್ಪಿಟ್ಲಲ್ಲಿದ್ದು, ಅಂಗಿ ಕೊಟ್ಟರು. ಅದನ್ನು ಹಾಕಿದೆ, ಎಷ್ಟು ಚೆನ್ನಾಗಿ ಕಾಣಕತ್ತೆ, ಅದಕ್ಕೆ ನಾನು ಇರಲಿ ಅಂತ ಅವ್ರು ಇನ್ನೊಂದು ಎರಡು ಕೊಟ್ಟಿದ್ದಾರೆ ಅಷ್ಟೇ. ಈಗ ಬೆಚ್ಚಗನೂ ಆಗ್ತಾವ, ಕಾಲ್ಗೆಲ್ಲನೂ ಹಾಕ್ಬಿಡೋದು. ಇವಂಗ ಇನ್ನೂ ಸಾಕ್ಸ್ ಹಾಕಿಲ್ಲ, ಆಕೆಗಷ್ಟೇ ಒಂದು ಜೋಡ್ ಕೊಟ್ರ, ಆಕೆ ಭಾಳ ಚಿಕ್ಕವಳದಾಳಲ್ಲ, ಅದಕ್ಕೆ ಆಕೆಗೆ ಹಾಕಿನಿ, ಆಕೆಗೇನು ತಂಪಾಗಬಾರ್ದಂತ. ಇವಂಗ ಈಗ ತಗೊಂಬಂತರ ಅಂದ್ರೆ ಹಾಕಕ್ಕೆ ಬರುತ್ತೆ. ಹೌದವ್ವ, ಚಿಕ್ಕ ಮಕ್ಕಳಿದ್ದಾಗ ಹೊಸ ಬಟ್ಟೆ ಹಾಕ್ಬಾರ್ದು. ಸರಿ ಮಾಡಿದಿ ಬಿಡು. ಆಯಿತು, ಇಲ್ಲೂ ಯಾವ ಇರಾಕಿಲ್ಲ, ನಾನೇನೋ ಇದನ್ನೇ ಸುತ್ತ ಬಿಡ್ಬೇಕು ಅನ್ಕೊಂಡಿದ್ದೆ ಲಂಗುಟಿನ, ಆದರೆ ಇರಲಿ, ಏನೋ ಬಟ್ಟೆ ಏನೋ ಅದಾವಲ್ಲ, ಸರಿ ಹೋಯ್ತು. ಹೊಸ ಬಟ್ಟೆ ಶೆಟ್ಟೆನವರ ಮುಗಿದ್ಮೇಲೆ ಹಾಕಕ್ಕೆ ಬರ್ತೈತಿ. ನೀನು ಅಂದರೆ ಒಂದು ತಿಂಗಳು ಆಗೋಯ್ತಲ್ಲ, ಈಗ ಶೆಟ್ಟೆನವರ ಇದನ್ನ ಮಾಡಕ್ಕೆ ಬರೋದಿಲ್ಲ. ಸರಿ ಆಯ್ತು ತಗೋ. ಕುಸನ್ ಕರ್ಕೊಂಡು ಒಳಗೆ ಹೋಗು. ರೀ, ಫೋನ್ ಬರ್ತಾ ಇದೆ ನೋಡಿ, ನಿಮ್ಮ ಫೋನ್ ನನ್ನ ಕೈಯಲ್ಲೇ ಕೊಟ್ಟಿದ್ದೀರಾ.
ಎತ್ತೆ ಏನಂತ ನೋಡು.
ಹಲೋ ಹಲೋ, ಯಾರು?
Hello madam, 000 KKA car ಗಾಡಿ ನಂಬರು ಇದು ನಿಮ್ಮದೇನಾ ಮೇಡಮ್?
ಹೌದು ನಮ್ಮದೇ. ಬ್ಲೂ ಕಲರ್ ಇದೆಯಲ್ಲ?
ಹ್ಞೂ ಮೇಡಮ್, ಬ್ಲೂ ಕಲರ್ ಕಾರ್ ಗಾಡಿನೇ.
ಹಾಂ, ಏನಾಯ್ತು ಹೇಳಿ ಸರ್?
ಮೇಡಮ್, ಈ ಕಾರಲ್ಲಿರೋ ಒಂದು ಯೆಲ್ಲೋ ಕಲರ್ ಡ್ರೆಸ್ ಹಾಕ್ಕೊಂಡಿದ್ದಾನೆ ಹುಡುಗ, ಫುಲ್ಲು ಆಕ್ಸಿಡೆಂಟ್ ಆಗಿ ಬಾಡಿ ಎಲ್ಲ ಇದಾಗಿದೆ ಮೇಡಮ್. ಬದುಕೋ ಸ್ಥಿತಿಲಿ ಇಲ್ಲ ಅಂತ ಇದ್ದಾರೆ. ನಾನೇ ಹಾಸ್ಪಿಟ್ಲಿಗೆ ತಂದು ಹಾಕಿದ್ದೀನಿ. ಎಲ್ಲಿ ಕೇಸ್ ಗೀಸ್ ಎಲ್ಲ ಆಗ್ತಾವಲ್ಲ, ಹಿಂಗಾಗಿ ತರಕ್ಕೆ ಯಾರೂ ಭಯ ಪಡ್ತಾಯಿದ್ರು. ಆದರೆ ಪಾಪ ಅವ್ರು ನರಳಾಡ್ತಾ ಇದ್ದ, ನೋಡೋಕ್ಕಾಗ್ದಿರ ನಾನು ಹಾಸ್ಪಿಟ್ಲಿಗೆ ಕರ್ಕೊಂಬಂದಿದ್ದೀನಿ. ಎಲ್ಲರೂ ನನ್ನ ಬೈತಾ ಇದ್ದಾರೆ ಮೇಡಮ್. ಸ್ವಲ್ಪ ಬೇಗ ಬರ್ತೀರಾ ಮೇಡಮ್ ಹಾಸ್ಪಿಟ್ಲಿಗೆ? ಅಯ್ಯೋ ದೇವ್ರೆ, ಏನಾಯಿತು? ಅಲ್ಲ ಶಾಂತ, ಶಾಂತ, ಏನಾಯಿತು ಅಮ್ಮನಿಗೆ? ಅಮ್ಮನಿಗೆ ಏನಾಯಿತು?
ಅತ್ತೆ, ಅತ್ತೆಗೇನಾಯ್ತು?
ನೀರಷ್ಟು ತೊಗೊಂಬರ್ಗಪ್ಪ, ಇರು ಸ್ವಲ್ಪ ನೀರು ಕೊಸ್ತೀನಿ. ಶಾಂತ, ಹೇಳು ಶಾಂತ.
ಅಯ್ಯೋ ದೇವ್ರೇ, ಏನಾಗೋಯ್ತು ಇದು ಗತಿ? ಮಕ್ಕಳು ಮನೆ ಕಾಲಿಡೋದಕ್ಕೆ ಅಭಿಷೇಕನ ಆಯ್ತಲ್ಲ ರೀ. ಈ ಮಕ್ಕಳ ಕಾಲ್ಗುಣ ಸರಿ ಇಲ್ಲ ಅಂತ ಅನ್ಸುತ್ತೆ. ಈ ಮಕ್ಕಳು ಹೊಟ್ಟೆಯಾಗ ಮೂಡಿದಾವು ಮೂಡಿದಾವು, ಮನೆಗೆ ವಿಘ್ನ ಬೆಂಕಿ ಎಲ್ಲ ಬರ್ತಾ ಇದೆ. ಈಗ ನೋಡಿ, ಮಕ್ಕಳ ಕರ್ಕೊಂಬಂದು 5 ನಿಮಿಷ ಆಗಿಲ್ಲ ಮನೆಗೆ, ನನ್ನ ಮಗನಿಗೆ ಆಕ್ಸಿಡೆಂಟ್ ಆಗಿದೆ ಅಂತ ರೀ.
ಶಾಂತ, ಏನು ಮಾತಾಡ್ತಾ ಇದೆಯಾ? ಹಾಂ, ರಾಜುಗೆ ಆಕ್ಸಿಡೆಂಟಾ? ಅದು ಹೆಂಗಾಯ್ತಂತೆ ಏನು? ಅಲ್ಲ, ಮಕ್ಳು ಏನು ಮಾಡ್ತಾರೆ ಅದಕ್ಕೆ? ಅವ್ನು ಮಾಡ್ಕೊಂಡಿರೋ ಇದಕ್ಕೆ ಮಕ್ಕಳನ್ನ ಯಾಕೆ ಇದನ್ನು ಮಾಡ್ತಾ ಇದೀಯ ನೀನು? ನೀನು ಮಾತಾಡ್ತಾ ಇರೋದು ಸರಿ ಇಲ್ಲ ಶಾಂತ, ಸರಿ ಇಲ್ಲ. ಹೌದಮ್ಮ, ಇದಕ್ಕೆ ಮಕ್ಳು ಏನು ಮಾಡ್ತಾರೆ? ಅಲ್ಲ, ಅವ್ನಿಗೆ ಆಕ್ಸಿಡೆಂಟ್ ಆಗಿದೆ ನಮ್ಮ ತಮ್ಮ, ಹೌದು ಸರಿ, ನನಗೂ ದುಃಖ ಆಗತ್ತೈತಿ. ಆದರೆ ನನ್ನ ಮಕ್ಕಳಿಗೆ ನೀನು ಅನ್ನೋದು ನಂಗೆ ಸರಿ ಇಲ್ಲಮ್ಮ, ಸರಿ ಕಾಣ್ತಾ ಇಲ್ಲ. ಮಕ್ಕಳು ಡಿಲಿವರಿ ಆಗಿ ಒಂದು ತಿಂಗಳಾಯಿತು. ಹಾಂ, ಅವಾಗ ಅವತ್ತು ಆ ದಿನ ಆಗಿದ್ರೆ ಹ್ಞೂ ಸರಿ ಮಕ್ಕಳು ಕಾಲ್ಗುಣ ಅನ್ಬೋದಾಗಿತ್ತು. ಮಕ್ಕಳು ಈಗ ಮನೆ ಕರ್ಕೊಂಡ್ ಬಂದಿದ್ದೀವಿ ಸಂದರ್ಭ, ಅವನು ಹೆಂಡತಿ ಬಿಟ್ಟಿದ್ದಾಳ ಅನ್ನೋ ಕಾರಣಕ್ಕೆ ಸ್ವಲ್ಪ ಕುಡಿತಾ ಇದ್ದ, ಕುಡಿದು ಗಾಡಿ ಓಡಿಸ್ತಾ ಇರಬೇಕು, ಎಲ್ಲಾರು ಗುದ್ದಿರಬೇಕು. ನಡಿ ನೋಡೋಣ, ನಂಗೇನು ಬೇಜಾರಿಲ್ಲ, ಅವ್ನು ನಮ್ಮ ತಮ್ಮನೇ. ಆದರೆ ನನ್ನ ಮಕ್ಕಳ ವಿಷಯಕ್ಕೆ ಬಂದರೆ ನಾನು ಮಾತ್ರ ಸುಮ್ಮನೆ ಇರಲ್ಲ.
ಅತ್ತೆ ಪಾಪ ಹೇಳಿ ಮಕ್ಕಳು ಇವೇನ್ ಮಾಡ್ತಾವತ್ತೆ? ಅಲ್ಲ, ಇವ್ರ ಕಾಲ್ಗುಣದ ಬಗ್ಗೆ ಹೇಳ್ತಾ ಇದ್ದೀರಲ್ಲ, ನೀವು ಮಾತಾಡ್ತಾ ಇರೋದು ಸರಿ ಅಲ್ಲ ಅತ್ತೆ. ನಾನು ಹುಟ್ಟಿದಾಗ ಏನೋ ಹಿಂಗ ಬಂತು, ಈಗ ನನ್ನ ಮಕ್ಕಳಿಗೆ ಇದೇ ಗತೆ ಬರೋದಾದ್ರೆ ಬೇಡ ಅತ್ತೆ. ನಾನು ಒಂದು ಕ್ಷಣನೂ ಈ ಮನೇಲಿ ಇರಲ್ಲ, ನಾನು ಈ ಮನೆ ಬಿಟ್ಟು ಹೋಗ್ತೀನಿ. ನಮ್ಮ ಅಪ್ಪ ಅಮ್ಮನ ಮನೆ ಹೆಂಗೋ, ನಾನಿನ್ನೂ ಅದನ್ನ ಮಾರಿಲ್ಲ, ಲೀಸ್ಗೆ ಹಾಕಿದ್ದೀನಿ, ಅಲ್ಲೇ ಇದ್ದು ಬಿಡ್ತೀನಿ.
ನನಗಿಲ್ಲಿ ಬೇಡ, ನನ್ನ ಮಕ್ಕಳಿಗೆ ಕೆಟ್ಟ ಹೆಸರು ಬರೋದಾರೆ ನಾನು ಈ ಮನೇಲಿ ಇರೋ ಅವಶ್ಯಕತೆನೇ ಇಲ್ಲ ರೀ. ಹೋಗ್ರಿ, ನಿಮ್ಮ ತಮ್ಮನ್ನ ನೋಡೋಗ್ರಿ, ಪ್ಲೀಸ್ ಹೋಗ್ರಿ.
ಲಕ್ಷ್ಮಿ, ನೀನೇನು ಬೇಜಾರು ಮಾಡ್ಕೋಬೇಡ. ಅಮ್ಮ ಶಾಕ್ನಿಂದ ಹಂಗಂದಾಳ, ಅಮ್ಮನ ಮಾತಿ ನೀನೇನು ಬೇಜಾರಾಗಬೇಡ. ಮಗ ಅಲ್ವಾ, ಎಷ್ಟಾದರೂ ನನ್ನ ತಮ್ಮನಿಗೆ ಏನಾಗಿದೆ ನಾನು ನೋಡ್ತೀನಿ. ಹಾಂ, ನೀನು ಹುಷಾರಾಗಿರು, ಏನು ಆರೋಗ್ಯವಾಗಿರು. ಹಾಂ
ಸರಿ.
ನೋಡಪ್ಪ ರಮೇಶ, ನಾನು ಹೋಗಿ ಅರ್ಬಿ ಹಾಕಿ ಬರ್ತೀನಿ. ನೋಡಿ, ಮೊದಲು ಹಾಸ್ಪಿಟ್ಲಿಗೆ ಹೋಗಿ ನೋಡಿ. ನಮ್ದಂತೂ ದವಾಖಾನೆ ದವಾಖಾನೆ ಸುತ್ತಾಡೋದಾಯ್ತು ಬಾಳೆ. ದುಡಿಯೋದಿಲ್ಲ, ತುಕ್ಕು ಬಡಿಯಂಗಿಲ್ಲ, ಅಯ್ಯೋ, ಮಾಡಿದ್ದೆಲ್ಲನೂ ಹಾಸ್ಪಿಟ್ಲಿಗೆ ಸುರೋದಾಯ್ತು ಬಾಳೆ. ನಡಿ ನಡಿ ಮೊದಲು. ಅಪ್ಪ, ನಾನು ಕಾರ್ ತೆಗಿತಾ ಇರ್ತೀನಿ, ನೀನು ಡ್ರೆಸ್ ಹಾಕೊಂಡು ಬಾ. ಶಾಂತ, ನೀನು ನಡಿಯೇ.
ಹ್ಞೂ ರೀ, ಬರ್ತೀನಿ. ನನ್ನ ಮಗನ್ ನೋಡ್ಬೇಕಲ್ಲ, ಬರ್ತೀನಿ ರೀ. ನನ್ನ ಮಗ ಬಂಗಾರ ಅಂತ ಮಗ. ಈ ಹೊಲಸ್ ಮಕ್ಕಳ ಕಾಲ್ಗುಣಿಂದ ನನ್ನ ಮಕ್ಕಳಿಗೆ ನನ್ನ ಮಗನಿಗೆ ಆಕ್ಸಿಡೆಂಟ್ ಆಗೋಯ್ತು. ಥೂ, ಈ ಮಕ್ಕಳು ಯಾಕಾದ್ರೂ ಮನೆಗೆ ಬಂದ್ರು.
ಶಾಂತ, ಜಾಸ್ತಿ ಮಾತಾಡಿದ್ರೆ ಕಪ್ಪಳಗೆಡ್ಡಿಗೆ ಬರ್ಸ್ತೀನಿ. ಅವಳು ಏನು ಹೇಳ್ತಾ ಇದ್ದಾಳೆ ತಿಳಿತಾ? ನೀನೇನಾದರೂ ಹಂಗಂದ್ರೆ ಅವಳು ಈ ಮನೆ ಬಿಟ್ಟೆ ಹೋಗ್ತಾಳೆ. ಮಾತಾಡೋದಕ್ಕೂ ಒಂದು ರೀತಿ ಇರುತ್ತೆ, ಹಾಂ, ರಿಯಾಜು ಇರುತ್ತೆ. ಅಲ್ಲ ಕಣೆ, ಆ ಮಕ್ಕಳು ಡೆಲಿವರಿ ಆಗಿ ಒಂದು ತಿಂಗಳಾಗಕ್ಕೆ ಬಂತು. ಆ ಮಕ್ಕಳು ಕಾಲ್ಗುಣ ಆಗೋದಾಗಿದ್ರೆ ಆವಾಗಂತ ಮಗ ಹೇಳಿಲ್ವೇನೆ? ಈಗ ಯಾಕೆ ಮಾತಾಡ್ತಾ ಇದೆಯಾ? ಬಂಗಾರಂತ ಮೊಮ್ಮಕ್ಕಳು ಮನೆಗೆ ಬಂದಾಗ ದೇವರು ಒಂದು ಎರಡು ಮೊಮ್ಮಕ್ಕಳು ಕೊಟ್ಟಿದ್ದಾನೆ. ನೀನು ಅವ್ರ ಕಾಲ್ಗುಣದ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಿನ್ನ ಮಗನ ಎಲ್ಲ ಕುಡಿದು ಯಾವ ಮೋರಿಲಿ ಹೊಕ್ಕಿದ್ನೋ ಏನೋ, ಹಾಂ, ಅದನ್ನು ನಿನಗೆ ಲಕ್ಷ್ಯ ಇಲ್ಲ. ನೀನು ಈ ರೀತಿ ಮಾತಾಡೋದು ಸರಿ ಅಲ್ಲ ಕಣೆ. ಏನು ಸಿಟ್ಟಲ್ಲಿ ಮಾತಾಡ್ತಾ ಇದೆಯಾ? ಸರಿ ನಡಿ, ಮೊದಲು ಮಗನ ನೋಡೋಣ, ಆಮೇಲೆ ಮಾತು.
ಅಯ್ಯೋ ದೇವ್ರೆ, ನನ್ನ ಮಗನಿಗೆ ಏನಾಯ್ತು, ನನ್ನ ಮಗನಿಗೆ ಏನಾಯ್ತು ಅಪ್ಪ ದೇವ್ರೆ. ಅಯ್ಯೋ ಅತ್ತೆ, ಅತ್ತೆ ಸಮಾಧಾನ ಮಾಡ್ಕೊಳ್ಳಿ ಅತ್ತೆ. ಸಿಟ್ಟಲ್ಲಿ ಏನೇನೋ ಅಂತ ಇದ್ದೀರಾ, ಸಮಾಧಾನ ಮಾಡ್ಕೊಳ್ಳಿ ಅತ್ತೆ. ಚಿಚಿ ಸರಿ, ದೂರ ಸರಿ. ಅತ್ತೆ ಯಾಕತ್ತೆ? ನೀನು ನಿನ್ನ ಮಕ್ಕಳ ಕಾಲ್ಗುಣನೇ ಸರಿ ಇಲ್ಲ ಕಣೆ. ನೀನ್ ಬಂದಾಗಿಂದ ನಮ್ಮ ಮನೇಲಿ ಒಂದಿಲ್ಲ ಒಂದು ಒಂದಿಲ್ಲ ಒಂದು ಇಗ್ನಿಗಳು ಹತ್ತಾ ಇದಾವೆ. ನನ್ನ ಮಗ ನೋಡಿಗ ಆಕ್ಸಿಡೆಂಟ್ ಆಗೋಯ್ತು. ಅವಾಗ ನನ್ನ ದೊಡ್ಡ ಮಗನಿಗೆ ಏನೋ ಆಕ್ಸಿಡೆಂಟ್ ಆಗಿ ಬೆಂಕಿ ತಗಲಿ ಅವನ ಮಕನೇ ಚೇಂಜ್ ಆಗೋಗಾಯ್ತು. ಅವನ ಗುರ್ತು ಹಿಡಿದ ಪರಿಸ್ಥಿತಿಲಿ ನಾನಾದೆ. ಆದ್ರೆ ಈಗ ನೀನ್ ಮಕ್ಕಳನ್ನ ಕರ್ಕೊಂಡು ಮನೆ ಒಳಗೆ ಕಾಲಿಟ್ಟೆ ಇಟ್ಟೆ, 5 ನಿಮಿಷ ಆಗಿಲ್ಲ ನನ್ನ ಮಗನಿಗೆ ಆಕ್ಸಿಡೆಂಟ್ ಆಗಿದೆ ಅಂತ ಸುದ್ದಿ ಬಂತು. ನಿನ್ನ ಮಕ್ಕಳ ಕಾಲ್ಗುಣ ನಿನ್ನ ಕಾಲ್ಗುಣ ಒಂಚೂರು ಸರಿ ಇಲ್ಲ ಕಣೆ, ಒಂಚೂರು ಸರಿ ಇಲ್ಲ. ನನ್ನ ಮಗನ್ನ ನಾನು ನೋಡಿ ಬರೋಷ್ಟರಲ್ಲಿ ನೀನು ನಿನ್ನ ಮಕ್ಕಳು ಈ ಮನೇಲಿ ಇರ್ಕೂಡ್ದು, ಇರ್ಕೂಡ್ದು ಅಂದ್ರೆ ಇರ್ಕೂಡ್ದು. ಈಗಲೇ ಹೇಳ್ತಾ ಇದೀನಿ, ಎಲ್ಲಾದ್ರೂ ಹಾಳಾಕ್ ಹೋಗ್ರಿ. ಅಯ್ಯೋ ದೇವ್ರೆ, ಅತ್ತೆ ಯಾಕಿಷ್ಟು ಚೇಂಜ್ ಆದ್ರು? ಅವ್ರಿಗೇನೋ ಹಾಗೆ ಆಕ್ಸಿಡೆಂಟ್ ಆಗಿದೆ, ಅವ್ರಿಗೆ ಆಗಿರೋದಕ್ಕೆ ನನಗೂ ಬೇಜಾರಿದೆ. ಎಷ್ಟೇ ಆದ್ರೂ ನನ್ನ ಪ್ರೀತಿ ಮೈದ್ನ ಅವನು ಅಲ್ಲ. ನನ್ನ ಮಕ್ಕಳು ಏನ್ ಮಾಡ್ತಾವ? ಮುದ್ದಾದ ಎರಡು ಮಕ್ಕಳು ಅವ್ರ ಕಾಲ್ಗುಣ ಸರಿ ಇಲ್ಲ ಅಂತ ಹೆಸರು ಇಟ್ಬಿಟ್ರಲ್ಲ ನಮ್ಮತ್ತೆ. ತಮ್ಮ ಮಗನಿಗೆ ಆಗಿರೋ ಇದಕ್ಕ ನೋವಿಗೆ ನನ್ನ ಮಕ್ಕಳ ಮೇಲೆ ಪೋದ ಇಡೋದ, ಇದು ಯಾವ ತಾಯಿನೂ ಸಹಿಸಲ್ಲ. ನಾನು ಏನ್ ಮಾಡ್ಲಿ? ಇಲ್ಲೇ ಇದ್ರೆ ಅತ್ತೆ ಅಂತಾರೆ. ನಾನು ನಮ್ಮ ಅಪ್ಪ ಅಮ್ಮನ ಮನೆಗೆ ಹೋಗ್ಬಿಡ್ಲಾ? ಬಂಗಾರ ಅಂತ ಮಕ್ಕಳು, ಇಂಥ ಮಕ್ಕಳಿಗೆ ಹೆಸರಿಡ್ತಾಳ ನಮ್ಮತ್ತೆ. ನಮ್ಮತ್ತೆ ಇಷ್ಟು ಕಟ್ರು ಆದ್ಲ ಒಂದೇ ದಿನಕ್ಕೆ, ಅದು ಒಂದೇ ಸೆಕೆಂಡಲ್ಲಿ. ಅಯ್ಯೋ ದೇವ್ರೆ, ನನ್ನ ಮಗನಿಗೆ ಎಷ್ಟು ಪೆಟ್ಟತ್ತೈತಿ, ತಲೆಗೆಲ್ಲ ಪೆಟ್ಟತ್ತೈತಲ್ಲ ಯಪ್ಪ, ತಲೆ ಎಲ್ಲ ರಗತ್ ಸುರಿ ಆತತಿ, ಮಕ್ಕಕ್ಕೆಲ್ಲ ಪೆಟ್ಟತ್ತೈತಿ, ಮನ ಕೈ ಪೆಟ್ಟತ್ತೈತಿ, ಕೈ ಮುರಿದತೆ ಏನೋ ನನ್ನ ಮಗಗ. ಏನಾಗ್ಬಿಡ್ತು ನನ್ನ ಮಗನ ಪರಿಸ್ಥಿತಿ? ಅಯ್ಯೋ ದೇವ್ರೆ, ಎಂತ ಹಿಂತಾರ ಸಿಕ್ಬಿಟ್ರು ನನ್ನ ಮಕ್ಕಳಿಗೆ. ಏನಾಯ್ತು ನನ್ನ ಮಗನ ಪರಿಸ್ಥಿತಿ? ಹಿಂಗೇನಾಯ್ತು? ಹಿಂತಿ ಚಿಂತೆಗ ಕುಡ್ದು ಆಕ್ಸಿಡೆಂಟ್ ಮಾಡ್ಕೊಂಡೇನೋ ಮಗನ, ಹಿಂಗ್ಯಾಕ್ ಮಾಡ್ಕೊಂಡೆ ನನ್ನ ಬಂಗಾರ?
ಸಾರಿ ಫ್ರೆಂಡ್ಸ್, ಆಜು ಬಾಜು ಮನೆಗಳಿದಾವ. ನಾನು ಹಿಂಗೆ ಅಳಕತ್ರ ಕರೆಯಕತ್ರ ಏನಾಯ್ತು ಅಂತ ಮತ್ತೆ ಓಡ್ ಬರಬಾರ್ದಲ್ಲ, ಹಾಗಾಗಿ ಸ್ವಲ್ಪ ಸೌಂಡ್ ಕಮ್ಮಿ ಇರುತ್ತೆ, ಏನು ತಿಳ್ಕೊಳಕ್ ಹೋಗ್ಬೇಡಿ. ಹಂಗೆ ಭಾರತಿ ಭಟ್ ಅನ್ನೋರು ಹಾಯ್ ಹೇಳಿ ಅಂತ ಹೇಳಿದ್ರು. ಭಾರತಿ ಭಟ್ ಅವರಿಗೆ UK Kannada cartoon channel ಅಕ್ಕ ತಂಗಿ ಸೀರಿಯಲ್ ಕಡೆಯಿಂದ ಬೇಗ ಹಾಯ್ ಅಂತ ಹೇಳ್ತೀನಿ. ಪ್ಲೀಸ್ ಇವತ್ತು ಒಂದು ಸ್ವಲ್ಪ ಸೌಂಡ್ ಕಮ್ಮಿ ಬಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನನ್ನ ಮಗುಗೆ ಏನಾರ ಆದ್ರೆ ನಾ ಒಂದು ಕ್ಷಣನೂ ಬದುಕಲ್ಲ ರೀ, ಒಂದು ಕ್ಷಣನೂ ಬದುಕಲ್ಲ. ನಾನು ಇವ್ರ ಮೇಲೆ ಜೀವ ಇಟ್ಕೊಂಡಿದ್ದೀನಿ, ಇವ್ರಿಗೆ ಏನಾದರೂ ನೋವಾದರೆ ನಾನು ಬದುಕಲ್ಲ. ನಾನು ಹೇಳೇ ಬಂದಿದ್ದೀನಿ ಈಗ ಲಕ್ಷ್ಮಿಗೆ, ಅವಳೇನಾದ್ರೂ ನಾನು ಬರೋಷ್ಟರಲ್ಲಿ ಮನೇಲಿದ್ರೆ ಅವಳು ಸುಮ್ಮನೆ ಬಿಡಲ್ಲ ಅಂತ ಹೇಳಿದ್ದೀನಿ.
ಶಾಂತ, ಸಿಟ್ಟಿನ ಕೈಯಾಗ ಬುದ್ಧಿ ಕೊಡಬೇಡ. ಸಿಟ್ಟಿನ ಕೈಯಲ್ಲಿ ಏನೇನೋ ಮಾತಾಡ್ಬಿಟ್ಟಂದ್ರೆ ನಾಳೆ ನೀನು ಮೂಗ್ ಬರ್ತತೇನ ಸಿಟ್ಟಿನ ಕೈಯಾಗ? ಹಾಂ, ಮತ್ತೆ ಹೊಳ್ಳಿ ನಂಗೆ ಮೂಗು ಬೇಕು ಅಂದ್ರೆ ಬರ್ತತೇನ? ಎತ್ತ ಮಾತಾಡತ್ತೀಯ? ಆಕ್ಸಿಡೆಂಟ್ ಆಗಿದ್ದು ನಿನ್ನ ಮಗನಿಗೆ, ಹಾಂ, ಅದಕ್ಕೆ ಲಕ್ಷ್ಮಿ ಏನು ಮಾಡಬೇಕು, ಲಕ್ಷ್ಮಿ ಮಕ್ಕಳು ಏನು ಮಾಡಬೇಕು? ನೀನು ಈ ರೀತಿ ಮಾತಾಡಕತ್ರ ಈಗ ಈ ಮಗನಿಗೆ ಹಿಂಗಾಗೈತಿ, ಲಕ್ಷ್ಮಿ ಮನೆ ಬಿಟ್ಟು ಹೋದ್ರೆ ನನ್ನ ಮಗ ದೊಡ್ಡ ಮಗನೂ ಮನೆ ಬಿಟ್ಟು ಹೋಗ್ಬೇಕಾಕತಿ. ಇದು ನಿನಗೆ ಅರಿವೈತನ? ಹಾಂ,
ಅವ ಯಾಕ್ರಿ ಹೊಕ್ಕಾನ, ಅವ ಯಾಕೆ ಹೊಕ್ಕಾನ? ಆಕಿ ಹೋಗ್ಲಿ, ದರಿದ್ರ ಮಕ್ಕಳನ್ನ ನಮ್ಮ ಮನೆ ಕರ್ಕೊಂಬಂದಾಳ. ದರಿದ್ರ ಮಕ್ಕಳು ಎಲ್ಲಿಂದ ಕುಂತಿದ್ದು, ಎರಡು ಮಕ್ಕಳು ಕಾಲಿಡುವಷ್ಟರಲ್ಲಿ ನನ್ನ ಮಗನಿಗೆ ಆಕ್ಸಿಡೆಂಟ್ ಆಯ್ತು ಅಂತ ಸುದ್ದಿ ಬಂತು. ಏನ್ ಮಾಡೋದೀಗ? ಇಂಥ ಮಕ್ಕಳ ಜನ್ಮದಲ್ಲೇ ನೋಡ್ಬಾರ್ದು.
ನೋಡ್ರಿ ಅಮ್ಮ, ಸರಿ ರೀ, ಸೈಡಿಗೆ ಸರಿ ರೀ. ಅಲ್ಲ, ಈ ರೀತಿ ಅವ್ರಿಗೆ ಮೊದಲೇ ಫುಲ್ ಫೇನ್ ಆಗಿದೆ, ಅವ್ರಿಗೆ ಪ್ರಜ್ಞೆನೂ ಇಲ್ಲ. ನೀವು ಈ ರೀತಿ ಎಲ್ಲ ಅಂಟ್ಕೊಂಡು ನಿಂತ್ಬಿಡ್ತಾರೆ, ಅವ್ರು ಗಾಳಿ ಆಡಲ್ಲ. ಸರಿ ರೀ, ಸೈಡಿಗೆ. ನೋಡಿ ಸರ್, ಅವರು ಫುಲ್ಲು ಡ್ರಿಂಕ್ಸ್ ಮಾಡಿದರು. ಇಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಬಂದಾಗ ಫುಲ್ಲು ಏನು ಹೇಳಕ್ಕೆ ಬರ್ದಂಗೆ ಡ್ರಿಂಕ್ಸು, ಬಾಡಿ ಎಲ್ಲ ಸ್ಮೆಲ್ ಬರ್ತಾಯಿತ್ತು, ಆ ರೀತಿ ಕುಡ್ದವ್ರೆ. ಕಾರಲ್ಲೆಲ್ಲ ಬಾಟ್ಲಿಗಳು ಸದ್ಯಕ್ಕಿದ್ವು ಅಂತೆ, ಆ ರೀತಿ ಡ್ರಿಂಕ್ಸ್ ಮಾಡಿದ್ದಾರೆ. ಇವರು ಫೋನು ಅದು ಎಲ್ಲ ಅಲ್ಲಿ ಆಚೆ ಕಡೆ ಇದರಲ್ಲಿದೆ ನೋಡಿ, ರಿಸೆಪ್ಷನ್ ಇದು ಮಾಡ್ತಾರಲ್ಲ ಹೆಸರು ಅಲ್ಲಿದೆ ನೋಡಿ, ಹೋಗಿ ತೊಗೊಳ್ಳಿ. ಆಮೇಲೆ ಇವರು ಬದುಕುಳ್ದಿದ್ದೆ ಪುಣ್ಯ ಅಂತೀನಿ. ಯಾವ ತಾಯಿ ಇದೇನು ಋಣ ಇತ್ತೋ ಏನೋ, ಬದುಕುಳ್ದಿದ್ದಾರೆ, ಏನೂ ತೊಂದರೆ ಆಗಿಲ್ಲ. ತಲೆಗೆ ಫುಲ್ ಪೆಟ್ಟು ಬಿದ್ದಿದೆ, ಆಮೇಲೆ ತಲೆಗೆ ಒಂದು 7-8 ಹೊಲಿಗೆ ಬಿದ್ದಿದ್ದಾವೆ, ಮೊಣಕೈಗೆ ಸ್ವಲ್ಪ ಪೆಟ್ಟು ಬಿದ್ದಿದೆ, ಕಾಲಿಗಂತೂ ಪ್ಲಾಸ್ಟರ್ ಆಗಿದೆ, ಕಾಲಿಗೆ ಒಂಚೂರು ಪಟ್ಟಿ ಹಾಕಿದ್ದೀವಿ. ಈಗ ಒಂದು ತಿಂಗಳ ಮಟ್ಟಿಗೆ ಇವರು ಬೆಡ್ ರೆಸ್ಟೇ ತೊಗೋಬೇಕು. ಫುಲ್ಲು ಇದಾಗಿದೆ ಸರ್, ಎಲುಗೆ ಕಾಲು ಒಳಗಿನ ಎಲುಗೆ ಪೆಟ್ಟಾಗಿದೆ. ಒಂದು ಸಲ ಸ್ಕ್ಯಾನ್ ಮಾಡಿ ನೋಡಬೇಕು, ರಾಡ್ ಹಾಕೋದಾದರೆ ರಾಡ್ ಹಾಕಬೇಕು. ಏನಂತೀರಾ? ಏನು ಮಾಡೋದು? ಅವನು ಆಗಿರೋ ಟೆನ್ಷನ್ಗೆ ಸ್ವಲ್ಪ ಕುಡ್ದಿದ್ದಾನಷ್ಟೇ. ಅವ್ನು ಕುಡ್ಕಲ್ಲ, ಇಂಜಿನಿಯರ್ ಮಾಡ್ತಾ ಇದ್ದಾನೆ. ನನ್ನ ಮಗ ದೊಡ್ಡ ಆಫೀಸರ, ಆದರೆ ಅವನು ಟೆನ್ಷನ್ಗೆ ಸ್ವಲ್ಪ ಡ್ರಿಂಕ್ಸ್ ಮಾಡಿ ಕಾರ್ ಓಡಿಸಿದಾನಷ್ಟೇ. ಬೇರೆ ಏನು ಪ್ರಾಬ್ಲಮ್ ಆಗಿಲ್ಲಲ್ಲ ಡಾಕ್ಟರ್? ಇಲ್ಲಿಲ್ಲ, ಬೇರೆ ಏನೂ ಪ್ರಾಬ್ಲಮ್ ಆಗಿಲ್ಲ ಸರ್, ಏನಾಗಿಲ್ಲ. ಒಂದು ವಾರದೊಳಗೆ ಡಿಸ್ಚಾರ್ಜ್ ಮಾಡ್ತೀವಿ, ಕರ್ಕೊಂಡು ಹೋಗ್ಬೋದು. ಸರಿ ಡಾಕ್ಟರ್, ಆಯಿತು. ಪೇಷಂಟ್ ಹತ್ರ ಯಾರಾದರೂ ಒಬ್ಬರು ಇದ್ಬಿಡಿ. ಸರಿ, ನಾನು ಬರ್ತೀನಿ. ನೋಡಿ ಅಮ್ಮ, ಪೇಷಂಟ್ ಹತ್ರ ಅಳೋದು ಕರೆಯೋದು ಇದೆಲ್ಲ ನಡೆಯೋದಿಲ್ಲ. ಅವ್ರ ಹತ್ರ ಅಳೋದು ಕರೆಯೋದು ಮಾಡಿದ್ರೆ ಬೇರೆ ಪೇಷಂಟ್ಗಳಿಗೆಲ್ಲ ಡಿಸ್ಟರ್ಬ್ ಆಗ್ತಾವೆ ಇಲ್ಲಿ. ನೀವು ಮನೆಗೆ ಹೋಗ್ಬಿಡಿ, ನೀವು ಇಲ್ಲಿ ಇರೋಕ್ಕೆ ಹೋಗ್ಬಿಡಿ. ನೋಡ್ದೇನೆ ಅವನು ಕುಡ್ದು ಗಾಡಿ ಓಡಿಸಿ ಆಕ್ಸಿಡೆಂಟ್ ಆಗಿದೆ, ಅವನು ಮಾಡಿರೋ ತಪ್ಪಿಗೆ ಆ ಮಕ್ಕಳ ಮೇಲೆ ಅಂತೀಯಲ್ಲ ನೀನು. ನೀನೊಂದು ಹೆಣ್ಣೇನೆ, ನೀನು ಹಡ್ದಾಗ ನಮ್ಮ ಅವ್ವ ತೀರ್ಕೊಂಡ್ಲ. ಅವಾಗ ನಮ್ಮ ಮನೇಲಿ ಏನಾದರೂ ಅಂದರೆ ನಿನ್ಗೆ ಅಂದ್ರೇನೆ ನಾನೇನಾದರೂ ಅನ್ನ ನಿನ್ನ ಮಕ್ಕಳನ್ನ ಹಡ್ದ ದಿನಾನು ತೀರ್ಕೊಂಡ್ಲು ನಮ್ಮವ್ವ. ನಾನೇನಾದರೂ ಅನ್ನ ಹಾಂ ನೀನು ಹಡ್ದು ನಮ್ಮವ್ವ ಸತ್ಲು, ನಿನ್ನ ಕಾಲ್ಗುಣ ನಿನ್ನ ಮಕ್ಳ ಕಾಲ್ಗುಣ ಸರಿ ಇಲ್ಲ ಅಂತ. ಯಾಕೆ ನನ್ನ ಮಕ್ಕಳವು ನಾನೇನಾದರೂ ಮಾತಾಡ್ದೇನೆ, ಆದರೆ ತೀರ್ಕೊಂಡೇ ಬಿಟ್ಟಿದ್ಲು ನಮ್ಮವ್ವ. ಆದರೆ ಇವನು ಹಂಗಲ್ಲ, ಇವನು ಮಾಡಿರೋ ತಪ್ಪಿಗೆ ಇವ್ನು ಆಕ್ಸಿಡೆಂಟ್ ಆಗಿದೆ, ಅದಕ್ಕೆ ಆ ಮಕ್ಕಳ ಮೇಲೆ ಅನ್ನೋದು ಸರಿಯೇನೆ?
ತಪ್ಪಾಯ್ತು ರೀ, ತಪ್ಪಾಯ್ತು. ನಾನೇನೋ ಹಾಗೆ ಆಕ್ಸಿಡೆಂಟ್ ಆಗಿದೆ ಅಂತ ತಿಳ್ಕೊಂಡು ಸಿಟ್ಟಲ್ಲ ಅಂದೆ. ಲಕ್ಷ್ಮಿನ ಕ್ಷಮೆ ಕೇಳ್ತೀನಿ. ನಾನು ಈಗಲೇ ಮನೆಗೆ ಹೋಗ್ತೀನಿ ರೀ, ಮನೆಗೆ ಹೋಗ್ತೀನಿ.
ಸರಿ ಆಯಿತು, ಹೋಗು ಮನೆಗೆ.
ಅಪ್ಪ, ಮನಸ್ತಾಪಗಳು ಆದ ಮನೇಲಿ ನನಗೆ ಇರೋಕ್ಕೆ ಇಷ್ಟ ಇಲ್ಲಪ್ಪ. ಲಕ್ಷ್ಮಿಗೂ ಇರೋಕ್ಕೆ ಇಷ್ಟ ಇಲ್ಲ. ಅಮ್ಮ ಬರುವಾಗ ಸಾಕಷ್ಟು ಮಾತು ಮಾತಾಡಿ ಬಂದಿರ್ತಾಳೆ. ಆದರೆ ಲಕ್ಷ್ಮಿಗೆ ಅಲ್ಲಿ ಇರೋಕ್ಕೆ ಇಷ್ಟ ಇರುತ್ತೋ ಇಲ್ಲೋ ಗೊತ್ತಿಲ್ಲ. ಲಕ್ಷ್ಮಿ ಅಂದಿದ್ಲು, ನನಗೆ ಸೀತನಿಗೆ ಹೊಂದಾಣಿಕೆ ಆಗ್ತಾ ಇಲ್ಲ, ನಾಳೆ ಬೇಕಾದರೆ ಸೀತಾ ಆದನೇ ಆ ಮನೇಲಿ ಇರ್ತೀನಿ ಅಂದರೆ ಇರಲಿ, ಇಲ್ಲ ನಾನೇ ಇರ್ತೀನಿ, ಆದರೆ ಆ ಮನೆ ಹಾಗೆ ಇರೋಣ, ಮಾರೋದು ಬೇಡ, ನಮ್ಮ ಅಪ್ಪ ಅಮ್ಮನ ಮನೆ ಮಾರೋಕ್ಕೆ ಇಷ್ಟ ಇಲ್ಲ ಅಂದಿದ್ಲು. ಅದು ಹೇಗೋ ಈಗ ಒಳ್ಳೇದಾಯಿತು, ನಾವು ಅಲ್ಲೇ ಹೋಗ್ತೀವಿ, ನಮಗೆ ಇಲ್ಲಿ ಇರೋಕ್ಕೆ ಇಷ್ಟ ಇಲ್ಲ. ಬರ್ತೀನಿ.
ಏನು ಹುಚ್ಚಪ್ಪ ಹುಚ್ಚಪ್ಪ ಅನ್ಗತೆ ಮಾತಾಡ್ತಾ ಇದ್ದಿಲ್ಲ. ಇವನು ನೋಡಿದ್ರೆ ಆಕ್ಸಿಡೆಂಟ್ ಆಗಿದೆ, ಅವಳು ನೋಡಿದ್ರೆ ಜೈಲಿಗೆ ಹೋಗಿ ಕುಂತು. ನೀನು ಹೋಗ್ಬಿಟ್ರೆ ನಾವು ಮುದುಕ ಮುದುಕಿ ಏನು ಮಾಡಬೇಕು? ಸಾಯ್ಬೇಕೇನೋ? ಹಾಂ, ಸಾಯ್ಬೇಕಾ? ಮನೇನ ಛಿದ್ರ ಛಿದ್ರ ಮಾಡಿ ಹೋದ್ಲು ಆ ರಾಕ್ಷಸಿ. ತಾನು ಹೋಗೋದಲ್ಲದೆ ಜೈಲಿಗೆ ಎಲ್ಲನೂ ಮನೆ ಛಿದ್ರ ಛಿದ್ರ ಮಾಡಿ ಇಟ್ಟು ಹೋದ್ಲು. ನೋಡು ಮಗನೇ, ನೀನು ಹಿಂಗೆ ಮಾಡಕ್ಕೆ ಹೋಗ್ಬೇಡ. ನಿನ್ನ ಕಾಲಿಗೆ ಬೀಳ್ತೀನಿ ಬೇಕಾದ್ರೆ. ನಿಮ್ಮಮ್ಮನ ಕರ್ಕೊಂಡು ಮನೆಗೆ ಹೋಗು. ಲಕ್ಷ್ಮಿನ ನಿಮ್ಮಮ್ಮ ತಪ್ಪಾಯ್ತು ಅಂತ ಕೇಳಿದ ತಕ್ಷಣ ಲಕ್ಷ್ಮಿ ಕ್ಷಮಿಸ್ತಾಳೆ. ಅವಳು ಕ್ಷಮೆಯಾದರಿದ್ರಿ. ಹೋಗಪ್ಪ.
ಸರಿಯಪ್ಪ.
ನೋಡ್ದೇನೆ, ಅವನ ಮನಸ್ಸಿಗೆ ನೀನು ಅಂದಿದ್ದು ಎಷ್ಟು ನೋವಾಗಿದೆ. ಮಾತಾಡುವಾಗ ಸ್ವಲ್ಪ ನೋಡ್ಕೊಂಡು ಮಾತಾಡಬೇಕು. ಈ ಮಗನಿಗೋಸ್ಕರ ಆ ಮಗನ ಸೊಸೆನ ಮೊಮ್ಮಕ್ಕಳನ್ನ ಕಳ್ಕೊತೀನಿ
ರೀ, ಈ ಮಗನಿಗೋಸ್ಕರ ಅಂತೀರಲ್ಲ, ಇವನು ನನ್ನ ಮಗನೇ ತಾನೆ. ಇವನು ಅವನು ನನ್ನ ಹೊಟ್ಟೆಲೆ ಹುಟ್ಟಿದ್ದಾರೆ. ನಾನೇ ಹೇಗೆ ಆಗುತ್ತೆ, ನನಗಿಬ್ರು ಬೇಕು. ಆದರೆ ಏನೋ ಇವನು ಕುಡ್ದಿಲ್ಲ, ಹಾಗೆ ಆಕ್ಸಿಡೆಂಟ್ ಆಗಿದೆ ಅಂತ ತಿಳ್ಕೊಂಡು ಅಂದೆ, ತಪ್ಪಾಯ್ತು, ಕ್ಷಮೆ ಕೇಳ್ತೀನಿ ಬಿಡಿ ಲಕ್ಷ್ಮಿನ.
ಅನ್ನೋವಾಗ ಅಂದು ಚುಚ್ಚು ಮಾತಾಡಿ ಕ್ಷಮೆ ಕೇಳಿದ್ರೆ ಏನು ಬರುತ್ತೇನೆ?
ಸರಿ ರೀ, ಇವನು ಹುಷಾರಾಗಿ ನೋಡ್ಕೊಳ್ಳಿ. ನಾನು ಮನೆಗೆ ಹೋಗ್ತೀನಿ, ಬೇಗ ಹೋಗಿ ಅವಳ ಹತ್ರ ಕ್ಷಮೆ ಕೇಳ್ತೀನಿ, ಆವಾಗಲೇ ನಂಗೆ ಸಮಾಧಾನ ಆಗೋದು. ಬರ್ತೀನಿ ರೀ. ನಮ್ಮ ಮನೆ ಬರದಲ್ಲಿ ಬರೇ ಹಾಸ್ಪಿಟ್ಲು, ಜೈಲು, ಕಚೇರಿ ಇದನ್ನೇ ಅಡ್ಡಾಡೋದಾಯ್ತು. ಈ ಜೀವನ ಆಯ್ತು ಏನೋ. ಇವ್ರು ಮದುವೆ ಮಾಡಿದ್ದೇ ಮಾಡಿದ್ದು, ನಮ್ಮ ಸಂತೋಷ ಎಲ್ಲ ದುಷ್ಮ ಆಗೋತ್ ನೋಡ್ರಿ.
ಆಗೋದೆಲ್ಲ ಆಗಲೇಬೇಕು. ನಮ್ಮ ಮನೆ ಬರದಲ್ಲಿ ಬರ್ದದ್ದೇ ಆಗುತ್ತೆ, ಹೋಗು.
ಹ್ಮ್.
ಮಗನೇ ರಾಜು, ಏನು ನಿನ್ನ ಸ್ಥಿತಿ, ಏನಾಯಿತು ನಿನ್ನ ಪರಿಸ್ಥಿತಿ? ನನಗೂ ನಿನ್ನ ನೋಡಿ ದುಃಖ ತಡ್ಕೋಕ್ಕಾಗಲಿಲ್ಲ. ನಿಮ್ಮಮ್ಮನಿಗೂ ಸಂಕಟ ಕಂದಾಳ, ಏನು ಮಾಡೋಕ್ಕಾಗಲ್ಲ, ನಾವೇ ಧೈರ್ಯ ತುಂಬ್ಕೋಬೇಕು ಅಷ್ಟೇ. ಮಗನೇ ಎದ್ದೇಳು ನನ್ನ ಮಗನೇ.